ಓಂ ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ನಾನು ವಿದ್ವಾನ್ ಕುಮಾರಸ್ವಾಮಿ ಎಂ ಎ ಆಚಾರ್ಯ. ಎಲ್ಲ ನನ್ನ ವೀಕ್ಷಕ ಪ್ರಭುಗಳಿಗೆ ಶರಣು ಶರಣಾರ್ಥಿಗಳು. ಈ ದಿನದ ಕಾರ್ಯಕ್ರಮ ಕುಲದೇವರ ಪೂಜೆ ವಿಧಾನಗಳು ಹೇಗೆ, ಕುಲದೇವರ ಶಾಪ ಅಂತ ಹೇಳ್ತೇವೆ ನಾವು, ಅದು ಯಾವ ರೀತಿ ಶಾಪವಾಗಿರುತ್ತದೆ, ಇದನ್ನು ಒಂದೊಂದಾಗಿ ತಿಳಿತಾ ಹೋಗೋಣ ಈ ದಿನ. ಎಲ್ಲ ನನ್ನ ವೀಕ್ಷಕ ಪ್ರಭುಗಳಿಗೆ ನಾವು ಶ್ರೀ ಹರಿಹರ ವೇದಬ್ರಹ್ಮ ಗುರುಕುಲ ವತಿಯಿಂದ ಕುಮಾರಸ್ವಾಮಿ ವಿದ್ವಾನ್ ಎಂ ಎ ಆಚಾರ್ಯ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ, ನಿಮ್ಮ ಯಾವುದೇ ಕುಂದುಕೊರತೆಗಳಿಗೆ, ಜ್ಯೋತಿಷ್ಯ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ನಮ್ಮ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗಳನ್ನು ಸಂಪರ್ಕಿಸಿ ಮತ್ತು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವುಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಕೊಡೋಂಥ ಈ ಸಂಸ್ಥೆ ವತಿಯಿಂದ ನಿಮಗೆ ನೀಡ್ತಾ ಇರುವ ವಿಡಿಯೋಗಳನ್ನು ಮೊದಲಿಗೆ ನೋಡಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇನ್ನೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತುಂಬ ನಿಮಗೆ ಅನುಕೂಲ ಆಗುತ್ತದೆ. ಕುಲ ದೇವತೆ ಅಂದರೆ ಏನು ಗೊತ್ತಾ? ನಮ್ಮ ಅಜ್ಜ ಮುತ್ತಜ್ಜಗಳು ಅವರು ಮಾಡ್ಕೊಂಬಂದ ಪೂಜೆ ವಿಧಾನ. ಅವರು ಒಂದು ಯಾವುದೋ ಒಂದು ಕಲ್ಲಿರಲಿ, ಒಂದು ಶಿಲೆ ಇರಲಿ, ದೇವ್ರು ಇರಲಿ, ಗಂಡಿರಲಿ ಹೆಣ್ಣಿರಲಿ, ಈ ರೀತಿ ಅವರು ಒಂದು ದೇವ್ರನ್ನ ಆರಾಧನೆ ಅಂತ ಮಾಡ್ಕೊಂಬಂದಿರ್ತಾರೆ. ಕುಲ ದೇವತೆಗಳನ್ನು ಆ ರೀತಿ ಪೂಜೆ ನಮ್ಮ ಪರಂಪರೆಯಿಂದ ಬಂದಿರೋಂಥದ್ದು. ಅವ್ರಿಗೆ ಇದು ಇವ್ರಿಗೆ ಅದು ಅಂತಲ್ಲ, ಅವ್ರ ಪರಂಪರೆಯಲ್ಲಿ ಯಾವ್ದಿದೆ ಅದೇ ದೇವರು. ಇದೇ ದೇವರು ಆಗ್ಬೇಕಂತ ನಾವು ಕೇಳಿರಲ್ಲ, ಅವರು ಕೇಳಿರಲ್ಲ. ಆದರೆ ದೇವರು ಅಂದರೆ ದೇವ ಒಂದು ನಾಮ ಹಲವು ಅಂತ. ದೇವರು ಅಂದರೆ ಸ್ವರೂಪ ಎಲ್ಲ ಒಂದೇ, ಅದರಲ್ಲಿ ಇರೋಂಥ ಶಕ್ತಿಗಳು ಬದಲಾಗಿರುತ್ತೆ. ಮತ್ತು ನಮ್ಮ ಹಿರಿಯರು ಏನು ಆಚರಣೆ ಸಂಪ್ರದಾಯ ಮಾಡ್ಕೊಂಬಂದಿರಲ್ಲ, ಅದೇ ಕುಲದೇವತೆ ಪೂಜೆ ಅಂತ ಆಗಿರುತ್ತೆ. ಆ ಕುಲದೇವತೆ ಪೂಜೆ ಮಾಡೋದ್ರಿಂದ ಮಾಡೋದು ಬಿಟ್ಟರೆ ಏನು, ಮಾಡಿದ್ರೆ ಏನು ಅನ್ನೋದನ್ನು ನಾವು ತಿಳಿತಾ ಹೋಗೋಣ. ಕುಲದೇವರು ಅಂದರೆ ಗೊತ್ತಾ? ನಮ್ಮನ್ನು ಕಾಪಾಡುವಂಥ ದೈವಶಕ್ತಿ. ಈಗೆಲ್ಲರೂ ಟ್ರೆಂಡ್ ನಡೀತಾ ಇದೆ ಕಾಂತಾರ ನೋಡ್ರಿ. ಆ ಕುಲದೇವತೆಗಳೇ ಇಡೀ ಊರಿಗೂರೇ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ರಾಜರ ಕಾಲದಿಂದ ಎಲ್ಲ ಕಥೆನ ಭಾಳ ಬ್ಯೂಟಿಫುಲ್ಲಾಗಿ ಇವತ್ತು ಕಾಂತಾರ ಫಿಲ್ಮಲ್ಲಿ ತೋರಿಸಿದ್ದಾರೆ. ಕುಲದೇವತೆ ಅಂದ್ರೆ ಏನು? ಒಂದು ಶಿಲೆ ಆ ಇಡೀ ಕಾಡನ್ನು ನಾಡನ್ನು ರಕ್ಷಣೆ ಮಾಡ್ತಾ ಇರುತ್ತೆ. ಅದನ್ನು ನಾವು ತಿಳಿಬೇಕಾದಂಥದ್ದು. ಬರೀ ನಾವು ಫಿಲ್ಮ್ ನೋಡಿ ಬರೋದಲ್ಲ, ಅದರೊಳಗಿರೋಂಥ ಅರ್ಥ ತಿಳಿಬೇಕಂಥದ್ದು. ಅದನ್ನು ಒಳ್ಳೆ ಬ್ಯೂಟಿಫುಲ್ಲಾಗಿ ತಿಳಿಸಿದ್ದಾರೆ. ಅದು ಎಲ್ಲರೂ ತಿಳಿಬೇಕಂತ ವಿಷಯ ಆಗಿದೆ. ಅದೇ ರೀತಿ ನಮ್ಮ ಕುಲದೇವತೆನೂ ಆಗಿರುತ್ತೆ. ಅದು ಬೆಳೀತಾ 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 ಅದನ್ನ ಪ್ರಮಾಣಗಳು ಜಾಸ್ತಿ ಆಗ್ತಾ ಹೋಗಿರುತ್ತೆ. ದೊಡ್ಡದು ಆ ದೇವಸ್ಥಾನಗಳು, ಕಟ್ಟಡಗಳು ಬೆಳೀತಾ ಹೋಗಿರ್ತವೆ. ಆ ಮುಂಚೆ ಆ ರೀತಿ ಇರುತ್ತೆ ಕುಲದೇವತೆಗಳು. ಅದನ್ನೇ ಅವರು ತೋರಿಸಿದ್ದಾರೆ. ಅದನ್ನು ನಾವು ನಂಬಿಕೆ, ಆ ನಂಬಿಕೆನೇ ದೇವರು ಒಂದನೇದು. ಇಲ್ಲಿ ಕುಲ ಶಾಪ, ಕುಲದೇವತೆ ಶಾಪ ಬಂದಿದೆ ಅಂತ ಹೇಳ್ತೇವೆ ನಾವು. ಯಾಕೆ ಬಂತು, ಅದನ್ನು ಯಾವ ರೀತಿ ನಾವು ಕಂಡುಹಿಡಿಬೇಕು? ನೀವು ಹೇಳಿದರೆ ಆಗಲ್ಲ, ಅದು ನಿಮ್ಮ ಜಾತಕ ಹೇಳಬೇಕು, ಇಲ್ಲ ತಾತ್ಕಾಲಿಕ ಕುಂಡ್ಲಿ, ಇಲ್ಲ ಅಷ್ಟಮಂಗಳ ಪ್ರಶ್ನೆ ಅಂತ ಹೇಳ್ತೀವಿ ನಾವು. ಈ ಪ್ರಶ್ನೆಗಳೇ ಅವಕ್ಕೆ ನಿಮಗೆ ಉತ್ತರ ಕೊಡ್ತಾವೆ. ನೀವು ಬಂದ ಸಮಯದಲ್ಲಿ ತಾತ್ಕಾಲಿಕ ಕುಂಡ್ಲಿಯಲ್ಲಿ ಪಂಚಮ ಸ್ಥಾನ ಕೆಟ್ಟಿದ್ರೆ, ಪಂಚಮಾಧಿಪತಿ ಕೆಟ್ಟು ಹೋದರೆ, ಮತ್ತು ತಾತ್ಕಾಲಿಕ ಕುಂಡ್ಲಿ ಪ್ರಶ್ನೆಗಳು, ಅಷ್ಟಮಂಗಳ ಪ್ರಶ್ನೆಗಳು ಈ ರೀತಿ ಇರುತ್ತೆ. ಅದನ್ನೆಲ್ಲ ಚೆಕ್ ಮಾಡ್ತೀವಿ. ಈಗ ನಿಮ್ಮ ಜಾತಕ ಅಲ್ವಾ, ಮಕ್ಕಳ ಜಾತಕ ತಗೊತೇವೆ ನಾವು. ಅವರ ಜಾತಕದಲ್ಲಿನೂ ಪಂಚಮ ಅರಿಷ್ಟ ದೋಷ ಅಂತ ಹೇಳ್ತಾರೆ ನೋಡಿ. ಪಂಚಮ ಅರಿಷ್ಟ ದೋಷ ಅಂದರೆ ಅಲ್ಲಿ ಕುಲದೇವರ ಶಾಪ ಬಂದಿದೆ ಅಂತ ಅನ್ಕೋಬೇಕು. ಶಾಪ ಅಂದ್ರೆ ಏನು? ಆ ಪೂಜೆನ ನಮ್ಮ ಹಿರಿಯರು ಅಜ್ಜ ಮುತ್ತಜ್ಜ ಮಾಡ್ತಿದ್ರು, ನಡುವೆ ಬ್ರೇಕ್ ಆಗಿದೆ. ನಮ್ಮ ತಂದೆ ತಾಯಿನೋ ಬ್ರೇಕ್ ಮಾಡಿದ್ದಾರೆ, ನಮ್ಮ ಅಪ್ಪ ಅಮ್ಮ ಈಗ ಈ ರೀತಿ ಬ್ರೇಕ್ ಮಾಡ್ತಿದ್ರು, ನಾವು ಬ್ರೇಕ್ ಮಾಡಿರ್ತೀವಿ. ಅದು ಬ್ರೇಕ್ ಮಾಡಿ ಅದೇ ಶಾಪವಾಗಿ ಪರಿವರ್ತನೆ ಆಗುತ್ತೆ. ಅದು ನಿಮ್ಗೆ ಕಾಪಾಡಿಕೊಂಡು ತಲೆ ತಲಾಂತರ ನಿಮ್ಮ ವಂಶ ಕಾಪಾಡ್ಕೊಂಬಂದ ದೇವ್ರನ್ನ ನಾವು ಪೂಜೆ ಪುನಸ್ಕಾರ ಮಾಡಿಲ್ಲ, ವರ್ಷಕ್ಕೊಮ್ಮೆ, ಆರು ತಿಂಗಳಿಗೊಮ್ಮೆ, ವಿಶೇಷ ದಿನಗಳಲ್ಲಿ ನಾವು ಪೂಜೆ ವ್ರತಗಳನ್ನು ಮಾಡಿಲ್ಲ ಅಂದರೆ ಮತ್ತು ಅದೇ ಶಾಪವಾಗಿ ಬರೋಂಥದ್ದು. ಅದನ್ನು ನಾವು ಪ್ರತಿನಿತ್ಯ ನಮ್ಮ ಹಿರಿಯರು ಅಜ್ಜ ಅಮ್ಮಗಳಿಂದ ತಂದೆ ತಾಯಿಗಳಿಂದ ತಿಳ್ಕೊಂಡು ಅದನ್ನು ಅದಕ್ಕೊಂದು ದಿವಸ ಟೈಮ್ ಕೊಡಲೇಬೇಕು ನಾವು. ಪ್ರತಿ ತಿಂಗಳಾಯ್ತು, ಪ್ರತಿ ನಿಮ್ಗಾಗಿಲ್ವ ಮೂರು ತಿಂಗಳಿಗಾಗಲಿ, ಆರು ತಿಂಗಳ, ವರ್ಷಕ್ಕೊಮ್ಮೆ ಆಗಲಿ, ಆದರೂ ಅವ್ರ ವಿಶೇಷ ದಿನ, ಜಾತ್ರೆಗಳು, ಮಹೋತ್ಸವಗಳು ಇರುತ್ತೆ. ಆ ದಿನ ಹೋಗಿ ಪಾಲ್ಗೊಂಡು ಆ ದೇವ್ರ ಸೇವೆ ಮಾಡೋಂಥದ್ದು ಕುಲದೇವತೆ ಆರಾಧನೆ ಆಗಿರುತ್ತೆ. ಈ ರೀತಿ ಕುಲದೇವತೆಯನ್ನು ಆರಾಧನೆ ಮಾಡ್ಕೊಂಬರ್ಬೇಕು. ಮತ್ತು ಈ ಜಾತಕದಲ್ಲಿ ಯಾವ ರೀತಿ ತಿಳಿಬೇಕಂತ ನಮ್ಗೆ ಗೊತ್ತಾಯ್ತು. ಅವರ ಮಕ್ಕಳ ಜಾತಕ ಇರಲಿ, ಅವ್ರ ಜಾತಕ ಇರಲಿ, ಪಂಚಮ ಸ್ಥಾನದಲ್ಲಿ ಗ್ರಹ ಸ್ಥಿತಿಗಳು ಕೆಟ್ಟರೆ ಅದು ದೋಷ ಅಂತ ಕನ್ವರ್ಟ್ ಆಗಿರುತ್ತೆ. ದೇವ್ರಿಗೆ ಗೊತ್ತಿಲ್ಲ ಅಂತ ಬಂದಿರ್ತಾರೆ, ಮತ್ತು ಯಾವುದೋ ದೇವ್ರನ್ನ ಪೂಜೆ ಮಾಡ್ತಾರೆ. ಇಲ್ಲಿ ಗೊತ್ತಿಲ್ಲ ಅಲ್ಲ, ನೀವು ಬಂದ ಸಮಯದಲ್ಲಿ ಅಲ್ಲಿ ನಿಮ್ಮ ಜಾತಕ ಇದ್ದರೆ ಪಂಚಮ ಸ್ಥಾನ ನೋಡಿ, ಧನಸ್ಸು ಲಗ್ನ ಆಗಿ ಪಂಚಮಾಧಿಪತಿ ಕುಜ ಆಗಿದ್ದರೆ ಅದು ಅವರ ದೇವರ ಶಕ್ತಿ ದೇವತೆನೇ ಆಗಿರುತ್ತೆ, ಶಾಸ್ತ್ರದಲ್ಲಿ ಹೇಳ್ತದೆ. ಪಂಚಮಾಧಿಪತಿ ಕುಜ ಆಗಿದ್ದರೆ ಶಕ್ತಿ ದೇವತೆ, ಶಕ್ತಿ ದೇವರ ಆರಾಧನಕರು ನಿಮ್ಮ ವಂಶಸ್ಥರು ಅಂತ ಹೇಳ್ಬಿಡುತ್ತೆ. ಮತ್ತು ಆ ದಿಕ್ಕಲ್ಲಿ ನಿಮ್ಮ ಬಂದ ಸಮಯಕ್ಕೆ ಲಗ್ನದಿಂದ ಸಪ್ತಮ ಸ್ಥಾನ ನೋಡಿ, ಆ ದಿಕ್ಕಲ್ಲೇ ನಿಮ್ಮ ದೇವರಿದೆ ಅಂತಲೂ ಹೇಳುತ್ತೆ. ಹೀಗೆಲ್ಲ ಸೂಚನೆ ಕೊಡುತ್ತೆ. ಅದು ನಮ್ಮ ಪೂಜೆ ಅನುಷ್ಠಾನಗಳಿಂದ ಆ ಶಕ್ತಿ ಬಲದಿಂದ ನಿಮಗೆ ತಿಳಿಸಿಕೊಡಲಾಗುವುದು. ಮತ್ತು ಅಷ್ಟಮಂಗಳ ಪ್ರಶ್ನೆ ಇರ್ಬೋದು, ತಾತ್ಕಾಲಿಕ ಕುಂಡ್ಲಿಯಿಂದ ಇದನ್ನು ನಿಮ್ಮ ದೇವತೆಗಳನ್ನು ನಾವು ಯಾವುದು ಅಂತ ತಿಳಿಸಿಕೊಡ್ತೀವಿ. ಆ ರೀತಿ ನೀವು ಮಾಡ್ತಾ ಹೋದರೆ ನೀವು ಉಜ್ವಲ ಜೀವನವನ್ನು ಪಡಿಬೋದು. ಮತ್ತು ಇಲ್ಲಿ ಗ್ರಾಮ ದೇವತೆಗಳು ಇರುತ್ತೆ ವಿಶೇಷವಾಗಿ. ಈಗ ನಾವು ಈ ಊರಲ್ಲಿದ್ದೇವೆ, ಯಾವುದೋ ಊರಿಂದ ಈ ಊರಿಗೆ ಬಂದಿದ್ದೇವೆ, ಆದರೆ ಆ ಊರಿಗೆ ಆ ಗ್ರಾಮ ದೇವತೆನೇ ಹೆಚ್ಚು, ಅವರೇ ಮುಖ್ಯ ಆಗಿರ್ತಾರೆ. ನಾವು ಏನು ಮಾಡ್ಬೇಕಂದ್ರೆ ಆ ಗ್ರಾಮ ದೇವತೆನೇ ಫಸ್ಟ್ ಶರಣಾಗತಿ ಹೊಂದ್ಬೇಕು. ನಾವು ನಾವು ಯಾವುದೋ ಊರಲ್ಲಿ ಇದ್ವಿ, ಬೆಂಗಳೂರಲ್ಲಿ ಬಂದಿದ್ದೀವಿ ಅಂತ ತಿಳ್ಕೊಳ್ಳಿ. ಬೆಂಗಳೂರಿಗೆ ಮುಖ್ಯ ಗ್ರಾಮ ದೇವತೆ ಯಾರಂದರೆ ಅಣ್ಣಮ್ಮ ತಾಯಿ.
ಆಕಿಗೆ ಹೋಗಿ ನಾವು ಶರಣಾಗತಿ ಅಂದರೆ ನಿನ್ನ ಒಡಲಲ್ಲಿ ಬಂದಿದ್ದೇವೆ, ನಾವು ಶರಣಾಗತಿ ಹೊಂದಿ ಆಕಿಗೆ ನಮಗೆ ಇಲ್ಲಿರೋಕೆ ಅವಕಾಶ ಕೊಡು ಅಂತ ಕೇಳ್ಕೋಬೇಕು. ನಾವು ಊರು ಒಳಗಡೆ ಒಂದು ಕಲ್ಲನ್ನು ಹಾಕಿರ್ತಿದ್ರು, ಗೂಟ್ ಕಲ್ಲಂತ. ಆ ಕಲ್ಲು ಎಡವಿ ಬಿದ್ದರೆ ಅವಂಗೇನೋ ದೋಷ ಅಂತ ಹೇಳ್ತಿದ್ವಿ. ಅದಕ್ಕೆ ಅದು ಗ್ರಾಮ ದೇವತೆ ಒಳಗೆ ಬರುವಾಗ ಪರ್ಮಿಷನ್ ತೊಗೊಂಬ ಅಂತ. ಅದು ನಾವು ಯಾವುದೇ ಒಂದು ಊರಿಗೆ ಹೋದರೆ ಆ ಗ್ರಾಮ ದೇವತೆನೇ ಮುಖ್ಯ ಆಗಿರ್ತಾಳೆ. ಆ ರೀತಿ ಆಯಾ ಊರುಗಳಲ್ಲಿ ಗ್ರಾಮ ದೇವತೆಗಳ ಆರಾಧನೆ ಮಾಡೋದು. ಆ ಏರಿಯಾದಲ್ಲಿ ಒಂದು ಆ ಏರಿಯಾಕ್ಕೂ ಒಂದು ಗ್ರಾಮ ದೇವತೆ ಇರುತ್ತೆ, ಆ ಶಕ್ತಿ ಇರುತ್ತೆ. ಆ ದೇವತೆಗಳನ್ನು ಆರಾಧನೆ ಮಾಡೋದ್ರಿಂದ ಮುಖ್ಯ ಎಲ್ಲ ಈ ದೈವಶಕ್ತಿಯಲ್ಲಿ ಮುಖ್ಯ ಯಾವುದಂದರೆ ನಮಗೆ ದುರ್ಗಾದೇವಿ. ಈ ದುರ್ಗಾದೇವಿ ಅನುಷ್ಠಾನಗಳಿಂದ ಎಲ್ಲ ಶಕ್ತಿಗಳನ್ನು ಪಡಿಬೋದು. ಚಿತ್ತ, ಮನಸ್ಸು, ಬುದ್ಧಿ, ಜ್ಞಾನ ಇವನ್ನೆಲ್ಲನೂ ನಮಗೆ ಸ್ಥಿರವಾಗಿ ಉಳಿಬೇಕಂದ್ರೆ ಈ ರೀತಿ ಮಾಡಬೇಕು. ವಂಶಸ್ಥರು ಏನು ಮಾಡ್ಕೊಂಬಂದಿದಾರಲ್ಲ ಆ ಪೂಜೆಗಳನ್ನು, ಆ ದೇವರನ್ನು ಆರಾಧನೆ ಮಾಡೋದು, ಅನುಷ್ಠಾನ ಮಾಡೋದ್ರಿಂದ ನಿಮಗೆ ಪೂರ್ವ ಪುಣ್ಯ ಅಂತ ಹೇಳ್ತೀವಿ. ಐದನೇ ಮನೆ ನೋಡೋದೇ ನಾವು ಪೂರ್ವ ಪುಣ್ಯ. ನಮಗೆ ನಾವು ಎಷ್ಟು ಶ್ರಮ ಪಡ್ತಿದ್ದೀವಲ್ಲ, ನಾವು ಎಷ್ಟು ಹ್ಯಾಪಿನೆಸ್ ಇದ್ದೀವಿ ಅನ್ನೋದು ಮುಖ್ಯ. ನೋಡಿ, ದುಡಿತಾ ಇದ್ದೇವೆ ಸ್ವಾಮಿ, ಎಷ್ಟೇ ದುಡಿದ್ರೂ ದುಡ್ಡು ಉಳಿತಾ ಇಲ್ಲ, ನೆಮ್ಮದಿಯಾಗಿರೋಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ಬರೀ ಕಿರಿಕಿರಿ, ಟೆನ್ಷನ್ನು ಇದೇ ಆಗಿದೆ. ಯಾಕಂದರೆ ನೀ ಶ್ರಮ ಪಟ್ಟಿದೆಯಾ, ಪೂರ್ವ ಪುಣ್ಯ ಇಲ್ಲ, ಲಕ್ ಅನುಭವಿಸೋದಿಲ್ಲ. ಅನುಭವಿಸೋಕೆ ಯಾಕೆ ಆಗ್ತಾ ಇಲ್ಲ? ಪೂರ್ವ ಪುಣ್ಯ ಸ್ಥಾನ ಕೆಟ್ಟೋಗಿದೆ. ಪೂರ್ವ ಪುಣ್ಯ ಸ್ಥಾನ ಅಂದರೆ ದೇವರು, ಮನೆ ದೇವತೆ, ಅವ್ರನ್ನ ಆರಾಧನೆ ಮಾಡಿಲ್ಲ. ಅವ್ರೇನು ಕೇಳ್ತಾರೆ? ನಾವು ದುಡ್ದಿದ್ದು ಅಷ್ಟು ಕೇಳಲ್ಲ. ಅವ್ರಿಗೆ ಭಕ್ತಿ, ಪ್ರೀತಿ, ನಮ್ಮ ಕೈಲಾಗಿದ್ದು ದಾನ ಧರ್ಮಗಳು ಮಾಡೋಂಥದ್ದು ಈ ರೀತಿ ಇರುತ್ತೆ. ಅದನ್ನು ಮಾಡಿಕೊಂಡು ನೀವು ತಿಳ್ಕೊಂಡು ಸರಿಯಾದ ಮಾರ್ಗದರ್ಶನ ಪಡೀರಿ. ಇದನ್ನೆಲ್ಲ ಮಾಡೋದ್ರಿಂದ ನಿಮ್ಮ ಜೀವನ ಉನ್ನತ ಸ್ಥಾನಕ್ಕೆ ಹೋಗ್ತಾ ಹೋಗುತ್ತೆ. ಎಲ್ಲರೂ ಉದ್ಧಾರ ಆಗ್ತಾ ಇದ್ದಾರೆ, ನಾವು ಉದ್ಧಾರ ಆಗ್ತಾ ಇಲ್ಲ. ಯಾಕೆ ಅಂದರೆ ಇದನ್ನೆಲ್ಲ ತಿಳ್ಕೋಬೇಕು. ಪಿತೃದೋಷನೋ, ಮತ್ತು ಕುಲದೇವತ ಶಾಪನೋ, ಮತ್ತು ಕಾಳಸರ್ಪ ದೋಷಗಳು, ಯಾವ ರೀತಿ ದೋಷಗಳು ಎಲ್ಲ ಜಾತದಲ್ಲೇ ಇರುತ್ತೆ. ಅದನ್ನು ತಿಳ್ಕೊಂಡು ಸರಿಯಾಗಿ ಮಾರ್ಗದರ್ಶನ ಪಡ್ಕೊಂಡು ಒಂದೊಂದಾಗಿ ಪರಿಹಾರ ಮಾಡ್ತಾ ಹೋಗಬೇಕು. ಇವು ವಂಶ ಜೀವನದಲ್ಲಿ ಒನ್ ಟೈಮ್ ಮಾಡ್ತಾ ಇರೋಂಥದ್ದು. ದೋಷಗಳನ್ನು ಕಳಿಯೋದಂದರೆ ದೋಷ ಕಳಿ ಲಾಭ ಪಡಿ. ದೋಷ ಇಟ್ಕೊಂಡು ಯಾವುದೇ ಪಡೆದ್ರೂ ನಾವು ಪರಿಪೂರ್ಣತೆ ಹೊಂದೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ದೋಷಗಳೇ ಕಾರಣ ಆಗಿರುತ್ತೆ. ಅದನ್ನು ಒಂದೊಂದಾಗಿ ನೀವು ತಿಳ್ಕೊಂಡು ಪರಿಹಾರ ಮಾಡ್ಕೊಂಡಿದ್ದಾದರೆ ನಿಮ್ಮ ಉಜ್ವಲ ಜೀವನವನ್ನು ಪಡೀತೀರಿ ಅಂತ ಹೇಳಿ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಓಂ ಶ್ರೀ ಗುರುಭ್ಯೋ ನಮಃ.